News Next top ನ್ಯೂಸ್ಗೆ ಸ್ವಾಗತ. ನಾನು ದರ್ಶನ್ ಶೆಟ್ಟಿ ನಾರ್ಕಳಿ. ಟಾಪ್ ನ್ಯೂಸ್ ನೋಡೋಣ, ಅದಕ್ಕೂ ಮೊದಲು ಈ ಕ್ಷಣದ ಹೆಡ್ಲೈನ್ಸ್. ವಿದ್ಯಾರ್ಥಿಗಳ ಸುರಕ್ಷತೆ ಓಕೆ, ಬಸ್ ನಿಲ್ಲಿಸುತ್ತಿಲ್ಲ ಯಾಕೆ? ನಡೆದುಕೊಂಡೇ ಕಾಲೇಜಿಗೆ ತೆರಳುತ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಉಡುಪಿ ಜಿಲ್ಲಾಧಿಕಾರಿಗಳಿಗೆ ವಿದ್ಯಾರ್ಥಿಗಳ ಹಿಡಿಶಾಪ. ರೋಚಕ ತಿರುವು ಪಡೆದ ನವೆಂಬರ್ ಕ್ರಾಂತಿ, ಸಂಪುಟ ಸಭೆಗೆ ಗೈರು, ದೆಹಲಿಗೆ ಹೊರಟ ಡಿಕೆಶಿ. ಮತ್ತೆ ಸುಪ್ರೀಂ ಕೋರ್ಟ್ನಲ್ಲಿ ಮೇಕೆದಾಟು ವಿಚಾರಣೆ. ಕರ್ನಾಟಕದಲ್ಲಿ ಇಂದಿನಿಂದ ಮತ್ತೆ ಭಾರಿ ಮಳೆ, 4-5 ದಿನಗಳ ಕಾಲ ವರುಣನ ರಣಕಾಳೆ, ಮೀನುಗಾರರಿಗೆ ಎಚ್ಚರಿಕೆ ಕೊಟ್ಟ ಹವಾಮಾನ ಇಲಾಖೆ. ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ ಪವಿತ್ರಗೌಡ, ಜಾಮೀನು ರದ್ದತಿ ಮರುಪರಿಶೀಲಿಸುವಂತೆ ಮನವಿ, ಕುತೂಹಲ ಮೂಡಿಸಿದೆ ಕೊಲೆ ಆರೋಪಿ ನಡೆ. ಎಲೆಕ್ಟ್ರಿಕ್ ವಾಹನಗಳ ಮಾಲೀಕರಿಗೆ ಗುಡ್ ನ್ಯೂಸ್, ಇಂಧನ ಕೊರತೆ ನೀಗಿಸಲು ಮುಂದಾಯಿತು ಬೆಸ್ಕಾಂ. ಹೆದ್ದಾರಿಗಳ 50 ಕಡೆ ಇರಲಿದೆ ಚಾರ್ಜಿಂಗ್ ಸ್ಟೇಷನ್. ಶಕ್ತಿ ಯೋಜನೆ ಕರ್ನಾಟಕದ ಬಹುತೇಕ ಕಡೆ ಸಕ್ಸಸ್ ಆಗಿದೆ. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಸರಕಾರಿ ಬಸ್ಸುಗಳು ಕರಾವಳಿಯಲ್ಲಿ ಹೆಚ್ಚಾಗಿ ರಸ್ತೆಗಿಳಿದಿಲ್ಲ. ಈ ನಡುವಲ್ಲೇ ಜಿಲ್ಲಾಡಳಿತ ಪೊಲೀಸ್ ಇಲಾಖೆಯ ಹೊಸ ಆದೇಶದಿಂದಾಗಿ ವಿದ್ಯಾರ್ಥಿಗಳನ್ನು ಬಸ್ಸಿಗೆ ಹತ್ತಿಸುತ್ತಿಲ್ಲ. ಹೀಗಾಗಿ ಕಾಲೇಜಿಗೆ ತೆರಳಲು ಸಾಧ್ಯವಾಗದೆ ವಿದ್ಯಾರ್ಥಿಗಳು ಜಿಲ್ಲಾಡಳಿತಕ್ಕೆ ಹಿಡಿಶಾಪ ಹಾಕುತ್ತಿದ್ದಾರೆ. ಅಷ್ಟಕ್ಕೂ ಕುಂದಾಪುರ ತಾಲೂಕಿನ ವಿದ್ಯಾರ್ಥಿಗಳು ಅನುಭವಿಸುತ್ತಿರೋ ಸಮಸ್ಯೆ ಎಂತದ್ದು ಅನ್ನೋದನ್ನ ನೀವೇ ನೋಡಿ.
ಬೈಂದೂರ್ ಬಸ್ ಅವ್ರು ಹೇಳ್ತರು ತಲ್ಲೂರ್ ಹೆಮ್ಮಾಡಿ ಹತ್ಬೇಡಿ ಅಂತ. ತಲ್ಲೂರ್ ಹೆಮ್ಮಾಡಿ ನೀವು ಬೇರೆ ಬಸ್ ಬಿಡ್ತೀರಾ? ಅವ್ರು ಫೈನ್ ಕಟ್ಟಿ ಹರ್ಸ್ಕೊಂಡ್ಲಕ್ಕ ಮಕ್ಳು ಸತ್ತೋತಿಲ್ಲ ಅಷ್ಟೊತ್ತಿಗೆ. ಫೈನ್ ಕಟ್ಟದೆ ಹೋದ್ರೆ ಹೋಯ್ತಮ್ ಜೀವ ಹೋಯ್ತ ಮಕ್ಳಿಗೆ.
ಅವ್ರು ಅಲ್ಲಿ ಕೂತ್ಕೊಂಡು ಒಂದೊಂದು ರೂಲ್ಸ್ ಮಾಡ್ಕೊ ಹೊರತು ಅವ್ರಿಗೆ ಇಲ್ಲ ಅಂತ ಆತಿತ್ತು ಅಂದೇಳಿ ಅವ್ರಿಗೆ ಗೊತ್ತಾತಿಲ್ಲ.
ಅವ್ರು ಮಾಡೋ ರೂಲ್ಸ್ ಇಂದ ನಮ್ಗೆ ರಗಳೆ ಆಗ್ತಿತ್ತು. ದಿನ ಅಟೆಂಡೆನ್ಸ್ ಅವ್ರೆ, ನಾವು ರಿಕ್ಷಾ ಮಾಡ್ಕೊ ದುಡ್ಡು ಇರುದಿಲ್ಲ ನಮ್ಗೆ.
ಗೌರ್ಮೆಂಟ್ ಬಸ್ಸಲ್ಲಿ ಕೂಡ ಜನ ಇರ್ತಾರೆ, ಡೋರ್ ತನಕ ಜನ ಇರ್ತಾರೆ, ಅವರನ್ನ ಕೇಳೋರಿಲ್ವಾ? ಖಾಸಗಿ ಬಸ್ಗಳನ್ನ ಮಾತ್ರ ಯಾಕೆ ಕೇಳ್ತಾರೆ?
ಪೊಲೀಸ್ ಅವರು ಹಿಡಿತಾರಂತ ಬಸ್ಸನ್ನ ಅಲ್ಲೇ ಅರ್ಧ ದಾರಿ ನಿಲ್ಸಿ ಅಲ್ಲಿಂದ ಕಾಲೇಜ್ ತನಕ ನಡೆಸಿದ್ದಾರೆ.
ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಬಸ್ಸನ್ನು ಬಿಡಬೇಕು, ಇಲ್ಲವೇ ನಮಗೆ ಇದಕ್ಕೆ ಸೂಕ್ತ ಪರಿಹಾರವನ್ನು ಕೈಗೊಂಡು ನಂತರ ಅದನ್ನು ಬಸ್ ಎಲ್ಲ ಪ್ರಯತ್ನವನ್ನು ಮಾಡಬೇಕು.
ನೀವು ಬೇರೆ ಬಸ್ ಮಾಡ್ತೀರಾ, ರೂಲ್ಸ್ ಮಾಡಿ ಎಂತ ಬೇಕಾದ್ರೆ ಮಾಡಿ, ನಾವು ಕಾಲೇಜಿಗೆ ಹೋಗುದಲ್ವಾ ಹಂಗಾರೆ?
ಹೀಗೆ ಜಿಲ್ಲಾಡಳಿತ ಸರ್ಕಾರದ ವಿರುದ್ಧ ಹಿಡಿಶಾಪ ಹಾಕ್ತಿರೋ ಇವರೆಲ್ಲ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ತಲ್ಲೂರು ಭಾಗದ ವಿದ್ಯಾರ್ಥಿಗಳು. ಉಡುಪಿ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ಶಾಲಾ ಮಕ್ಕಳ ಸುರಕ್ಷತೆಯ ದೃಷ್ಟಿಯಿಂದ ಹಲವು ಕ್ರಮಗಳನ್ನು ಕೈಗೊಂಡಿದೆ. ಖಾಸಗಿ ಹಾಗೂ ಸರ್ಕಾರಿ ಬಸ್ಗಳಲ್ಲಿ ನಿಂತುಕೊಂಡು ಪ್ರಯಾಣಕ್ಕೆ ನಿರ್ಬಂಧ ಹೇರಿದೆ. ಆದೇಶ ಉಲ್ಲಂಘಿಸುವ ಬಸ್ಸುಗಳಿಗೆ ದಂಡ ವಿಧಿಸುವ ಕೆಲಸವನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಮಕ್ಕಳ ಸುರಕ್ಷತೆಯ ದೃಷ್ಟಿಯಿಂದ ಇದು ಉತ್ತಮ ಕೆಲಸ.
ಆದರೆ ಅಧಿಕಾರಿಗಳ ಕ್ರಮ ಇದೀಗ ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನ ಕಾಲೇಜು ವಿದ್ಯಾರ್ಥಿಗಳಿಗೆ ಸಮಸ್ಯೆಯನ್ನ ತಂದೊಡ್ಡಿದೆ. ಪೊಲೀಸರು ದಂಡ ಹಾಕ್ತಾರೆ ಅನ್ನೋ ಭಯದಲ್ಲಿ ಬಸ್ ಚಾಲಕರು ಹಾಗೂ ನಿರ್ವಾಹಕರು ಕಾಲೇಜು ಮಕ್ಕಳನ್ನ ಬಸ್ಸಿಗೆ ಹತ್ತಿಸ್ತಿಲ್ಲ. ಬೆಳಗಿನ ಹೊತ್ತಲ್ಲಿ ಬಸ್ಗಳಿಗೆ ಕೈಯೊಡ್ಡಿ ವಿದ್ಯಾರ್ಥಿಗಳು ಸುಸ್ತಾಗಿ ಹೋಗಿದ್ದಾರೆ. ಇದರಿಂದಾಗಿ ಸರಿಯಾದ ಸಮಯಕ್ಕೆ ಸರಿಯಾಗಿ ಕಾಲೇಜಿಗೆ ತೆರಳಲು ಸಾಧ್ಯವಾಗ್ತಿಲ್ಲ ಅಂತ ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಬೈಂದೂರ್ ಬಸ್ ಅವ್ರು ಹೇಳ್ತ್ರು ಉಪ್ಪುಂದ ಮತ್ತೆ ತ್ರಾಸಿ ಅವ್ರು ಮಾತ್ರ ಹತ್ತಿ, ಮತ್ತೆ ತಲ್ಲೂರ್ ಹೆಮ್ಮಾಡಿ ಹತ್ಬೇಡಿ ಅಂತ. ತಲ್ಲೂರ್ ಹೆಮ್ಮಾಡಿ ನೀವು ಬೇರೆ ಬಸ್ ಬಿಡ್ತೀರಾ, ನೀವು ಬೇರೆ ಮಾತಾಡಿ, ಇದನ್ ಬಿಟ್ಕೊಂಡು ತಲ್ಲೂರ್ ಮಕ್ಕಳು ಹತ್ಬೇಡಿ ಅಂತ ಹೇಳಿದ್ರೆ ನಾವ್ ಇಲ್ಲಿ ಕಾಲೇಜ್ ಮಕ್ಕಳು ಇಲ್ಲೇ ನಿಂತ್ಕೊಂಬ್ದಂಗಾದ್ರೆ ನೀವು ಬೇರೆ ಬಸ್ ಮಾಡ್ತೀರಾ, ರೂಲ್ಸ್ ಮಾಡಿ ಎಂತ ಬೇಕಾದ್ರೆ ಮಾಡಿ, ನಾವು ಕಾಲೇಜಿಗೆ ಹೋಗುದಲ್ದ ಹಂಗಾರೆ.
ಅವ್ರು ಮಾಡೋ ರೂಲ್ಸ್ ಇಂದ ನಮ್ಗೆ ರಗಳೆ ಆಗ್ತಿತ್ತು. ಅಲ್ಲಿ ಕಾಲೇಜಿಗೆ ಅವ್ರು ಅಟೆಂಡೆನ್ಸ್ ಕೊಡುದಿಲ್ಲ. ಅವ್ರು 120 ಪ್ರಶ್ನೆ ಕೇಳಿ ಮಧ್ಯಾಹ್ನ ಮೇಲೆ ಕ್ಲಾಸಿಗೆ ಬಿಟ್ರು, ಅಲ್ಲಿ ತನಕ ಕ್ಲಾಸಿಗೆ ಬಿಡುದಿಲ್ಲ. ಇವ್ರದಿದ್ರೊಳಗೆ ನಾವೆಂತ ಮಾಡುದು? ನಮ್ಗೆ ರಗಳಿ ಕೊಡ್ತಿದ್ರೆ ದಿನ ಅಟೆಂಡೆನ್ಸ್ ಅವ್ರೆ, ನಾವು ರಿಕ್ಷಾ ಮಾಡ್ಕೊ ದುಡ್ಡು ಇರುದಿಲ್ಲ ನಮ್ಗೆ. 5-5 ರೂಪಾಯಿ ಬಸ್ಸಿಗೆ ಹೊರ ಅದಕ್ಕೂ ಇದ್ ಮಾಡ್ತಾರೆ ಅವ್ರು, ಹೊತ್ತು ಬೇಡ ಅಂತ, ನೀವು ಫುಲ್ ಇದ್ದ ಟಿಕೆಟ್ ಇದ್ದಾರ ಹತ್ರಿ ಅಂತ ನಿನ್ನೆ ಅವ್ರು ಆ ರೀತಿ ಮಾತಾಡ್ತಿದ್ರು. ನಾವೆಂತ ಮಾಡುದು? ನಮ್ಗೊಂದೇ ಬಸ್ಸಿನ ವ್ಯವಸ್ಥೆ ಮಾಡಿ ಕೊಡಿ, ಇಲ್ಲ ಜಿಲ್ಲಾಡಳಿತ ಇದು ಎಂತ ಅಂದೇಳಿ ಬಗೆಹರಿಸಿ. ನಮ್ ದಿನ ಬೆಳಿಗ್ಗೆ ಇವ್ರದ್ದು ಇದೇ ನಾಟಕ ಅಂತ ಈಗ ಗೊತ್ತಿಲ್ಲ. ಇನ್ನು ಎಕ್ಸಾಮ್ ಶುರು ಆಯ್ತು ಸರ್, ಬೇಗ ಹೋಯ್ತು ಬೆಳಿಗ್ಗೆ.
ಭಟ್ಕಳ, ಬೈಂದೂರು ಭಾಗದಿಂದ ಕುಂದಾಪುರ, ಉಡುಪಿ, ಮಂಗಳೂರಿಗೆ ತೆರಳುವ ಬಸ್ಗಳು ಮೊದಲೇ ಭರ್ತಿಯಾಗಿರುತ್ತವೆ. ಹೀಗಾಗಿ ಕುಂದಾಪುರ ತಾಲೂಕಿನ ತಲ್ಲೂರು ಭಾಗದಲ್ಲಿ ಬಸ್ಸುಗಳನ್ನ ನಿಲ್ಲಿಸ್ತಾ ಇಲ್ಲ. ಒಂದೊಮ್ಮೆ ತಲ್ಲೂರಿನಲ್ಲಿ ವಿದ್ಯಾರ್ಥಿಗಳನ್ನ ಹತ್ತಿಸಿದ್ರೆ ಸಂಗಮ್ ಸಮೀಪದಲ್ಲಿ ಪೊಲೀಸರು ಬಸ್ಗಳನ್ನ ಅಡ್ಡಗಟ್ಟಿ ಫೈನ್ ಹಾಕ್ತಾ ಇದ್ದಾರೆ. ಹೀಗಾಗಿ ಪೊಲೀಸರನ್ನ ನೋಡಿದ ತಕ್ಷಣವೇ ಬಸ್ಸಿನ ಚಾಲಕರು ಮತ್ತು ನಿರ್ವಾಹಕರು ವಿದ್ಯಾರ್ಥಿಗಳನ್ನ ನಡು ರಸ್ತೆಯಲ್ಲಿಯೇ ಇಳಿಸಿ ಹೋಗುವ ಕೆಲಸ ಮಾಡ್ತಾ ಇದ್ದಾರೆ.
ಬೈಂದೂರಿಂದ ಹರ್ಸ್ಕೊ ಬಂದ ಇಲ್ಲಿ ಎಲ್ಲ ಮಕ್ಕಳು ನಿಲ್ಲಿಸ್ತಿದ್ರು, ತಲ್ಲೂರ್ ಮಕ್ಕಳನ್ನೇ ಹರ್ಸ್ಕಂತ್ಲ. ಅವ್ರು ಫೈನ್ ಕಟ್ಟಿ ಹರ್ಸ್ಕೊಂಡ್ಲಕ್ಕಂಬ್ರು, ಮಕ್ಳು ಸತ್ತೋತಿಲ್ಲ ಅಷ್ಟೊತ್ತಿಗೆ. ಫೈನ್ ಕಟ್ಟದೆ ಹೋರೆ ಹೋಯ್ತಮ್ ಜೀವ ಹೋಯ್ತ ಮಕ್ಳಿಗೆ. ಅದ್ ಬಿಟ್ಟು ಕಾಲ್ ಮಾಡಿ, ನೀವು ಅವ್ರಿಗೆ ಕಾಲ್ ಮಾಡಿ, ಮೇಲೊಬ್ರಿದ್ರು ಮೇಲೊಬ್ರಿದ್ರು ಅಂತ್ರು. ಮೇಲ್ ಕಂಡ್ರೆ ಆಕಾಶ ಬಿಟ್ರೆ ಬೇರೆ ಯಾರು ಇಲ್ಲ, ನಂಬರ್ ಕೊಡುದಿಲ್ಲ ಅವರು, ಎಂತ ಮಾಡುದಿಲ್ಲ.
ಈ ಬೈಂದೂರು ಕುಂದಾಪುರ ಅಥವಾ ಕುಂದಾಪುರದಿಂದ ಬೇರೆ ಕಡೆ ಹೋಗುವ ಖಾಸಗಿ ಬಸ್ಗಳನ್ನ ಪೊಲೀಸರ ಮುಖಾಂತರ ಅಡ್ಡ ಹಾಕುವುದು ಇದೆಲ್ಲ ನಡೀತಾ ಇದೆ. ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಬಸ್ಸಲ್ಲಿ ಇರುವಾಗ ಫೈನ್ ಕಟ್ಟದವರನ್ನ ಮಾತ್ರ ಬಸ್ಸಲ್ಲಿ ಕಳ್ಸೋದು, ಫೈನ್ ಕಟ್ಟದೇ ಇರೋರನ್ನ ಅಲ್ಲೇ ಬಿಟ್ಟು ಬರೋದು. ಈಗ
ಪೊಲೀಸ್ ಅವರು ಹಿಡಿತಾರಂತ ಬಸ್ಸನ್ನ ಅಲ್ಲೇ ಅರ್ಧ ದಾರಿಯಲ್ಲಿ ನಿಲ್ಸಿ ಅಲ್ಲಿಂದ ಕಾಲೇಜ್ ತನಕ ನಡೆಸಿದ್ದಾರೆ.
ಉಪ್ಪುಂದ ಬರುವಾಗ ಸ್ವಲ್ಪ ರಶ್ ಆಗಿ ಬರ್ತದೆ. ಇಲ್ಲಿ ತಲ್ಲೂರ್ ಹತ್ರ ಬಂದಾವಾಗ ಸ್ಟೂಡೆಂಟ್ ಗಳನ್ನ ಇಲ್ಲಿ ಸಂಗಮ್ ಕುಂದಾಪುರದಲ್ಲಿ ಅಡ್ಡ ಹಾಕ್ತಾರಂತ ಅಲ್ಲೇ ಇಳಿಸ್ಬಿಟ್ಟು ಅಲ್ಲಿಂದ ನಡ್ಸೋತಿದ್ದಾರೆ. ಅವ್ರಿಗೆ ಫೈನ್ ಹಾಕ್ತಾರಂತ, ಇಲ್ಲಿ ಪೊಲೀಸ್ ಅವರ ಫೈನ್ ಹಾಕ್ತಾರಂತ ನಮ್ಮನ್ನ ನಿಲ್ಲಿಸಿ ಬರ್ತಿದ್ದಾರೆ. ನಾವು ಅಲ್ಲಿಂದ ಇಲ್ಲ ಬರುವಾಗ ಟೈಮ್ ಆಗುತ್ತೆ. ಅದರಲ್ಲೂ ಸಮಸ್ಯೆ ಇದೆ. ಇಲ್ಲಿ ಬಸ್ಗಳು ತುಂಬಾ ಇಲ್ಲ. ಬಸ್ಗಳು ಇರೋದ್ರಲ್ಲಿ ನಾವು ಸ್ವಲ್ಪ ಬಸ್ಸಿನಲ್ಲೇ ತುಂಬಾ ರಶ್ ಆಗಿ ಬರ್ತಿದೆ.
ಬಹುತೇಕ ವಿದ್ಯಾರ್ಥಿಗಳು ಹತ್ತಾರು ಕಿಲೋಮೀಟರ್ವರೆಗೆ ನಡೆದುಕೊಂಡೇ ಹೋಗಬೇಕಾಗಿದೆ. ಬೆಳಿಗ್ಗೆ ಹಾಗೂ ಸಂಜೆಯ ವೇಳೆಯಲ್ಲಿ ಹೆಚ್ಚುವರಿ ಬಸ್ಗಳನ್ನು ಓಡಿಸುವಂತೆ ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಕ್ಯಾರೆ ಅಂತಿಲ್ಲ. ಕರಾವಳಿ ಭಾಗದಲ್ಲಿ ಖಾಸಗಿ ಬಸ್ಗಳೇ ಅಧಿಕ ಸಂಖ್ಯೆಯಲ್ಲಿವೆ. ಕೆಎಸ್ಆರ್ಟಿಸಿ ಅಧಿಕಾರಿಗಳು ಖಾಸಗಿ ಲಾಬಿಗೆ ಮಣಿದು ಸರ್ಕಾರಿ ಬಸ್ಗಳನ್ನು ರಸ್ತೆಗೆ ಇಳಿಸ್ತಾ ಇಲ್ಲ ಎನ್ನುವ ಆರೋಪ ಕೂಡ ಕೇಳಿ ಬಂದಿದೆ.
ರೂಲ್ಸ್ ಮಾಡುದ ಸ್ಟ್ರಿಕ್ಟ್ ಆಗಿ ಒಂದು ನೀಟ್ನೆಸ್ ಇಂದ ಮಾಡ್ಕಿದೀತ. ಬಟ್ ಅವ್ರ ಒಂದಿನ ಮಟ್ಟಿಗೆ 2 ದಿನ ಮಟ್ಟಿಗೆ ಈ ರೂಲ್ಸ್ ಇರತ್ ಬಿಟ್ರೆ ಮತ್ತೆ ಮುಂದೆ ಕಂಟಿನ್ಯೂ ಆತಂತ ಹೇಳೋಕ್ ಆತಿಲ್ಲ. ನಮ್ಗೆ ಕಾಲೇಜಿಗೆ ಹಾಪ್ ಕಷ್ಟ ಆತಿತ್ತು, ಅಂದ್ರೆ ಟೈಮ್ ಸರಿಯಾಗಿ ಹಾಪ್ ಆತಿಲ್ಲ. 9:30 ಒಳಗೆ ಹೋಯ್ಕಿದೀತಾರೆ. ನಿನ್ನೆ 10 ಗಂಟೆ ಹಂಗೆಲ್ಲ ಆಯ್ತು. ಬಟ್ ಅವ್ರ ಕಾಲೇಜಿಗೆ ಅವ್ರ ಅಟೆಂಡೆನ್ಸ್ ಕೊಡುದಿಲ್ಲ ನಾವು ಹೇಳೋದಕ್ಕೆ.
ವಿದ್ಯಾರ್ಥಿಗಳ ಸಮಸ್ಯೆ ಆಲಿಸಿ ನ್ಯಾಯ ಒದಗಿಸಬೇಕಾಗಿದ್ದ ಬೈಂದೂರು ಶಾಸಕ ಗುರುರಾಜ್ ಗಂಟಿಹೊಳೆ ಕೂಡ ಸ್ಪಂದಿಸ್ತಾ ಇಲ್ಲ. ಅಧಿಕಾರಿಗಳ ಚಳಿ ಬಿಡಿಸಿ ಹೆಚ್ಚುವರಿ ಬಸ್ಗಳನ್ನು ಓಡಿಸಬೇಕಾಗಿದ್ದ ಶಾಸಕರೇ ಪ್ರತಿಭಟನೆ ಮಾಡ್ತೇನೆ ಅಂತ ಪೋಸ್ಟರ್ ರಿಲೀಸ್ ಮಾಡ್ತಾ ಇದ್ದಾರೆ. ಗುರುರಾಜ್ ಗಂಟಿಹೊಳೆ ಅವರು ತಾನೊಬ್ಬ ಶಾಸಕ ಅನ್ನೋದನ್ನ ಮರೆತಿದ್ದಾರೆ ಅಂತ ಜನರು ಆರೋಪಿಸ್ತಾ ಇದ್ದಾರೆ. ಮಕ್ಕಳ ಸುರಕ್ಷತಾ ಕ್ರಮಗಳ ಬಗ್ಗೆ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಕೈಗೊಂಡಿರುವ ಕಾರ್ಯ ಶ್ಲಾಘನೀಯ. ಆದರೆ ಮಕ್ಕಳಿಗೆ, ನಾಗರಿಕರಿಗೆ ತೊಂದರೆ ಆಗದಂತೆ ಹೆಚ್ಚುವರಿ ಬಸ್ಗಳನ್ನು ರಸ್ತೆಗೂ ಇಳಿಸಬೇಕಿದೆ. ಉಡುಪಿ ಜಿಲ್ಲಾಧಿಕಾರಿಗಳು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಬಗ್ಗೆ ತುರ್ತು ಕ್ರಮ ಕೈಗೊಳ್ಳಬೇಕಾದ ಅಗತ್ಯವಿದೆ. ಅನಿಲ್ ಗುಂಡ್ಮಿ ಜೊತೆ ದರ್ಶನ್ ಶೆಟ್ಟಿ ನಾರ್ಕಳಿ, News Next, Kundapura.
ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿಯ ಕೂಗು ಜೋರಾಗಿದೆ. ಸಚಿವ ಆಕಾಂಕ್ಷಿಗಳು ಮಂತ್ರಿ ಸ್ಥಾನ ಗಿಟ್ಟಿಸಿಕೊಳ್ಳಲು ಇನ್ನಿಲ್ಲದ ಕಸರತ್ತು ನಡೆಸುತ್ತಿದ್ದಾರೆ. ಈ ನಡುವೆ ರಾಜ್ಯದಲ್ಲಿ ಸಿಎಂ ಸ್ಥಾನ ಬದಲಾವಣೆಯ ವಿಚಾರ ಮುನ್ನೆಲೆಗೆ ಬಂದಿದೆ. ಇದರ ಬೆನ್ನಲ್ಲೇ ನಾಳೆ ನಡೆಯಲಿರುವ ಸಚಿವ ಸಂಪುಟ ಸಭೆ ಹೆಚ್ಚು ಮಹತ್ವ ಪಡೆದುಕೊಂಡಿದೆ. ನಾಳೆ ಮಧ್ಯಾಹ್ನ 12 ಗಂಟೆಗೆ ಸಚಿವ ಸಂಪುಟ ಸಭೆ ವಿಧಾನಸೌಧದ ಸಚಿವ ಸಂಪುಟ ಸಭಾಮಂದಿರದಲ್ಲಿ ನಡೆಯಲಿದೆ. ಆದರೆ ಈ ಬಾರಿ ಸಚಿವ ಸಂಪುಟ ಸಭೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಗೈರಾಗಲಿದ್ದಾರೆ ಎನ್ನಲಾಗಿದೆ. ಡಿಕೆಶಿ ದೆಹಲಿಗೆ ತೆರಳಲು ಎಲ್ಲ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಮೇಕೆದಾಟು ವಿಚಾರದ ವಿಚಾರಣೆ ನಡೆಯಲಿದೆ. ಇದೇ ಕಾರಣಕ್ಕೆ ಡಿಕೆ ಶಿವಕುಮಾರ್ ಸುಪ್ರೀಂ ಕೋರ್ಟ್ ವಕೀಲರ ಜೊತೆಗೆ ಚರ್ಚೆ ನಡೆಸುವ ಸಲುವಾಗಿ ಇಂದು ದೆಹಲಿಗೆ ಪ್ರಯಾಣಿಸಲಿದ್ದಾರೆ. ಇನ್ನು ಮೇಕೆದಾಟು ಯೋಜನೆಯನ್ನು ಎಂದಿನಿಂದಲೂ ಪ್ರತಿಪಾದಿಸುತ್ತಾ ಬಂದಿರುವ ಡಿಕೆ ಶಿವಕುಮಾರ್ ರಾಜ್ಯ ರಾಜಧಾನಿ ಬೆಂಗಳೂರಿನ ನೀರಿನ ಸಮಸ್ಯೆಗಳಿಗೆ ಮೇಕೆದಾಟು ಒಂದೇ ಶಾಶ್ವತ ಪರಿಹಾರ ಎಂದು ನಂಬಿದ್ದಾರೆ. ಬೆಂಗಳೂರಿಗರಿಗೆ ಸಮರ್ಪಕ ಕುಡಿಯುವ ನೀರು ಒದಗಿಸುವುದರ ಜೊತೆಗೆ ವಿದ್ಯುತ್ ಉತ್ಪಾದನೆಗೂ ಈ ಯೋಜನೆ ಸಹಕಾರಿಯಾಗಲಿದೆ ಎಂದು ಡಿಕೆಶಿ ಹೇಳುತ್ತಲೇ ಬಂದಿದ್ದಾರೆ. ಆದರೆ ತಮಿಳುನಾಡು ಈ ಯೋಜನೆಗೆ ಮೊದಲಿನಿಂದಲೂ ವಿರೋಧ ವ್ಯಕ್ತಪಡಿಸುತ್ತಲೇ ಬಂದಿದೆ. ಸದ್ಯ ಮೇಕೆದಾಟು ಯೋಜನೆಯ ಸಂಬಂಧ ರಾಜ್ಯ ಸರ್ಕಾರ ಕಾನೂನು ಹೋರಾಟ ನಡೆಸುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಡಿಕೆ ಶಿವಕುಮಾರ್ ದೆಹಲಿಗೆ ಪ್ರಯಾಣ ಬೆಳೆಸಿದ್ದಾರೆ. ರಾಜ್ಯದಲ್ಲಿ ಮತ್ತೊಮ್ಮೆ ವರುಣನ ಆರ್ಭಟ ಶುರುವಾಗಲಿದೆ. ರಾಜ್ಯ ರಾಜಧಾನಿ ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಇಂದಿನಿಂದ ಮುಂದಿನ 5 ದಿನಗಳ ಕಾಲ ಭಾರಿ ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ಹೊರಡಿಸಿದೆ. ಕರಾವಳಿ ಹಾಗೂ ದಕ್ಷಿಣ ಒಳನಾಡಿನ ಜಿಲ್ಲೆಗಳಲ್ಲಿ ಭಾರಿ ಪ್ರಮಾಣದ ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆ ಹೇಳಿದೆ. ಗಾಳಿಯ ವೇಗ ಮತ್ತು ಕಡಲ ಅಬ್ಬರ ಕೂಡ ಜಾಸ್ತಿ ಇರುವ ಹಿನ್ನೆಲೆಯಲ್ಲಿ ಸಮುದ್ರದಲ್ಲಿ ಮೀನುಗಾರಿಕೆ ಕೈಗೊಳ್ಳುವ ಮೀನುಗಾರರು ಬಹಳ ಎಚ್ಚರಿಕೆಯಿಂದ ಇರುವಂತೆ ಮುನ್ಸೂಚನೆ ನೀಡಲಾಗಿದೆ. ಉತ್ತರ ಒಳನಾಡಿನ ಜಿಲ್ಲೆಗಳಲ್ಲಿಯೂ ಇಂದಿನಿಂದ ಮಳೆ ಆರಂಭಗೊಳ್ಳಲಿದೆ ಎನ್ನಲಾಗಿದೆ. ಕರಾವಳಿ ಮತ್ತು ದಕ್ಷಿಣ ಒಳನಾಡು ಜಿಲ್ಲೆಗಳಲ್ಲಿ ಇಂದು ಸಾಧಾರಣ ಮಳೆಯಾಗಲಿದ್ದು, ನಾಳೆಯಿಂದ ಭಾರಿ ಪ್ರಮಾಣದ ವರ್ಷಧಾರೆ ಇರಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ವರುಣನ ಆರ್ಭಟ ನವೆಂಬರ್ ತಿಂಗಳಿಗೂ ಎಂಟ್ರಿ ನೀಡಿದ್ದು, ಈ ವರ್ಷ ಪೂರ್ತಿ ಮಳೆಯದ್ದೇ ಅಬ್ಬರ ಅಂತ ಸಾರ್ವಜನಿಕರು ಮಾತನಾಡಿಕೊಳ್ಳುವಂತಾಗಿದೆ.
ಚಿತ್ರದುರ್ಗದ ರೇಣುಕಸ್ವಾಮಿ ಕೊಲೆ ಪ್ರಕರಣದ ಪ್ರಮುಖ ಆರೋಪಿ ಪವಿತ್ರಗೌಡ ಮತ್ತೊಮ್ಮೆ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಪ್ರಕರಣದಲ್ಲಿ A1 ಆರೋಪಿ ಆಗಿರುವ ಪವಿತ್ರಗೌಡ ನ್ಯಾಯಾಲಯದಲ್ಲಿ ತಮ್ಮ ವಿರುದ್ಧದ ದೋಷಾರೋಪ ಪಟ್ಟಿಯನ್ನು ಆಲಿಸಿದ ನಂತರದಲ್ಲಿ ಜಾಮೀನು ರದ್ದತಿ ಪುನರ್ ಪರಿಶೀಲಿಸುವಂತೆ ಕೋರಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ದಾರೆ. ಕರ್ನಾಟಕ ಹೈಕೋರ್ಟ್ ನೀಡಿದ ಜಾಮೀನನ್ನು ಸುಪ್ರೀಂ ಕೋರ್ಟ್ ರದ್ದು ಮಾಡಿತ್ತು. ಈ ಹಿನ್ನೆಲೆಯಲ್ಲಿ ಆದೇಶವನ್ನು ಮತ್ತೊಮ್ಮೆ ಪರಿಶೀಲಿಸುವಂತೆ ಸುಪ್ರೀಂ ಕೋರ್ಟ್ಗೆ ಮನವಿ ಸಲ್ಲಿಸಿದ್ದಾರೆ. ರೇಣುಕಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪವಿತ್ರಗೌಡ A1 ಆರೋಪಿಯಾಗಿದ್ದರೆ ನಟ ದರ್ಶನ್ A2 ಆರೋಪಿಯಾಗಿದ್ದಾರೆ. ಒಟ್ಟು 18 ಮಂದಿ ಆರೋಪಿಗಳು ಇಂದಿಗೂ ಜೈಲೂಟ ತಿನ್ನುತ್ತಿದ್ದಾರೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸೆಷನ್ ಕೋರ್ಟ್ ಎಲ್ಲ ಆರೋಪಿಗಳ ವಿರುದ್ಧ ಈಗಾಗಲೇ ದೋಷಾರೋಪ ಪಟ್ಟಿ ಸಲ್ಲಿಕೆ ಮಾಡಿದೆ. ದೋಷಾರೋಪ ಪಟ್ಟಿಯಲ್ಲಿ ತಮ್ಮ ಮೇಲೆ ಬಂದಿರುವ ಎಲ್ಲ ಆರೋಪಗಳನ್ನು ದರ್ಶನ್ ತೂಗುದೀಪ್, ಪವಿತ್ರಗೌಡ ಸೇರಿದಂತೆ ಎಲ್ಲ ಆರೋಪಿಗಳು ನಿರಾಕರಿಸಿದ್ದಾರೆ. ಈ ಬೆನ್ನಲ್ಲೇ ಪವಿತ್ರಗೌಡ ಹೈಕೋರ್ಟ್ ನೀಡಿದ ಜಾಮೀನನ್ನು ರದ್ದು ಮಾಡಿರುವ ಸುಪ್ರೀಂ ಕೋರ್ಟ್ ಆದೇಶವನ್ನು ಪುನರ್ ಪರಿಶೀಲಿಸುವಂತೆ ಮನವಿ ಮಾಡಿದ್ದಾರೆ. ಈ ಸಂಬಂಧ ಸುಪ್ರೀಂ ಕೋರ್ಟ್ ನಾಳೆ ವಿಚಾರಣೆಯನ್ನು ಕೈಗೆತ್ತಿಕೊಳ್ಳಲಿದ್ದು, ಮತ್ತೊಮ್ಮೆ ಪವಿತ್ರಗೌಡ ಭವಿಷ್ಯ ನಿರ್ಧಾರವಾಗಲಿದೆ. ರೇಣುಕಸ್ವಾಮಿ ಕೊಲೆ ಪ್ರಕರಣದಲ್ಲಿ ಕಳೆದ ವರ್ಷ ಅಕ್ಟೋಬರ್ನಲ್ಲಿ ದರ್ಶನ್ ತೂಗುದೀಪ್ ಹಾಗೂ ಪವಿತ್ರಗೌಡ ಸೇರಿದಂತೆ ಕೊಲೆ ಆರೋಪಿಗಳಿಗೆ ಹೈಕೋರ್ಟ್ ಮಧ್ಯಂತರ ಜಾಮೀನು ಮಂಜೂರು ಮಾಡಿತ್ತು. ಇದಾದ ಬಳಿಕ ಡಿಸೆಂಬರ್ನಲ್ಲಿ ಜಾಮೀನು ದೊರಕಿತು. ಆದರೆ ಇದನ್ನು ಪ್ರಶ್ನಿಸಿ ಕರ್ನಾಟಕ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡಿತ್ತು. ಸುಪ್ರೀಂ ಕೋರ್ಟ್ ಎಲ್ಲ ಕೊಲೆ ಆರೋಪಿಗಳ ಜಾಮೀನು ರದ್ದು ಮಾಡಿತು. ಪೆಟ್ರೋಲ್ ಹಾಗೂ ಡೀಸೆಲ್ ದರ ಏರಿಕೆಯ ಬೆನ್ನಲ್ಲೇ ಕರ್ನಾಟಕದಲ್ಲಿ ಎಲೆಕ್ಟ್ರಿಕ್ ವಾಹನ ಖರೀದಿದಾರರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇದೆ. ಆದರೆ ವಾಹನಗಳ ಸಂಖ್ಯೆಗೆ ತಕ್ಕಂತೆ ಚಾರ್ಜಿಂಗ್ ಸ್ಟೇಷನ್ಗಳ ಅಭಾವವಿದೆ. ಹೀಗಾಗಿ ದೂರದ ಪ್ರಯಾಣಕ್ಕೆ ಎಲೆಕ್ಟ್ರಿಕ್ ವಾಹನಗಳ ಬಳಕೆ ಮಾಡಲು ವಾಹನ ಸವಾರರು ಹಿಂದೇಟು ಹಾಕುತ್ತಿದ್ದಾರೆ. ರಾಜ್ಯದಲ್ಲಿ ಸದ್ಯ 3.4 ಲಕ್ಷಕ್ಕೂ ಅಧಿಕ ಎಲೆಕ್ಟ್ರಿಕ್ ವಾಹನಗಳಿವೆ. ಈ ವಾಹನಗಳಿಗೆ ಉಂಟಾಗುತ್ತಿರುವ ಚಾರ್ಜಿಂಗ್ ಸ್ಟೇಷನ್ಗಳ ಅಭಾವವನ್ನು ನೀಗಿಸುವ ನಿಟ್ಟಿನಲ್ಲಿ ಬೆಸ್ಕಾಂ ಇದೀಗ ಗುಡ್ ನ್ಯೂಸ್ ಕೊಟ್ಟಿದೆ. ಎಲೆಕ್ಟ್ರಿಕ್ ವಾಹನಗಳ ಇಂಧನ ಪೂರೈಕೆಯ ಅಭಾವ ನೀಗಿಸಲು ಬೆಸ್ಕಾಂ ಚಾರ್ಜಿಂಗ್ ಸ್ಟೇಷನ್ಗಳ ನಿರ್ಮಾಣಕ್ಕೆ ಮುಂದಾಗಿದೆ. ಕರ್ನಾಟಕ ರಸ್ತೆ ಅಭಿವೃದ್ಧಿ ನಿಗಮದ ವ್ಯಾಪ್ತಿಯ 10 ರಾಜ್ಯ ಹೆದ್ದಾರಿಗಳ 30 ಕಡೆಗಳಲ್ಲಿ ಹಾಗೂ ಬೆಂಗಳೂರು ಬೆಳಗಾವಿ ರಾಷ್ಟ್ರೀಯ ಹೆದ್ದಾರಿಯ 10 ಕಡೆಗಳಲ್ಲಿ 50 ಕಡೆ ಸ್ಟೇಷನ್ ನಿರ್ಮಾಣವಾಗಲಿದೆ. ಹಳೆಬೀಡಿನಿಂದ ಅನೆಚುಕೂರ್, ಬೀರೂರಿನಿಂದ ದಾವಣಗೆರೆ, ಹಾವೇರಿಯಿಂದ ಸಾಗರ, ಬಾಗಲಕೋಟೆಯಿಂದ ಬಿಳಿರಂಗನಬೆಟ್ಟ, ಸಂಡೂರಿನಿಂದ ಸಿರ್ಗುಪ್ಪಳದ ಸೇರಿ 10 ರಾಜ್ಯ ಹೆದ್ದಾರಿಗಳಲ್ಲಿ ಬೆಸ್ಕಾಂ ಚಾರ್ಜಿಂಗ್ ಸ್ಟೇಷನ್ಗಳು ಶೀಘ್ರದಲ್ಲೇ ನಿರ್ಮಾಣವಾಗಲಿದೆ. ಇದರಿಂದ ಇವಿ ವಾಹನಗಳ ಸವಾರರಿಗೆ ಅನುಕೂಲವಾಗಲಿದೆ ಎಂದು ಬೆಸ್ಕಾಂ ಮಾಹಿತಿ ನೀಡಿದೆ. ಮುಂದಿನ ದಿನಗಳಲ್ಲಿ ಪ್ರವಾಸಿ ತಾಣಗಳಲ್ಲಿಯೂ ಎಲೆಕ್ಟ್ರಿಕ್ ಸ್ಟೇಷನ್ಗಳನ್ನು ನಿರ್ಮಿಸುವುದಾಗಿ ಬೆಸ್ಕಾಂ ತಿಳಿಸಿದೆ. ಇನ್ನಷ್ಟು ತಾಜಾ ಸುದ್ದಿಗಳಿಗಾಗಿ ನೋಡ್ತಾ ಇರಿ News Next. ಇದು ವರ್ತಮಾನದ ಕೈಗನ್ನಡಿ.